ಇವತ್ತಿನ ಕಂಟೆಂಟ್ ಏನಂದ್ರೆ,
ಮತ್ತೆ ಮಕ ಎಲ್ಲ ಊಟ ಬಿಟ್ಟೈತೆ, ಯಜ್ಞ ಗಿಗ್ನ ಕಚ್ಬಿಡ್ತಾ.
ಇಲ್ಲೇ ಹತ್ರದಲ್ಲಿರೋ ಘಾಟಿ ಸುಬ್ರಹ್ಮಣ್ಯ ಅನ್ನೋ ಊರಲ್ಲಿ
ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಅಲ್ಲಿ ಹಾಕಿದ್ರಲ್ಲ ಅಲ್ಲಿ, ಇವಾಗ ಇಲ್ಲ ಹಾಕವ್ರೆ.
ಸ್ಟೈಲ್ ಸಿಕಂದರ್ ಮಾಡಲ್, ಸ್ಟೇಡಿಯಂల తత్తరిలే ఈలల్, పోరీల క్రేజీ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ದೊಡ್ಡದಿದು ಎತ್ತು.
ಸ್ವಲ್ಪ ಆದ್ರೂ ಸ್ವಲ್ಪ ಸಿರ ಸಾಲದು, ಇಲ್ಲಿಗೆ ಸಾಲದು, ಉದ್ದ ಇರ್ಬೇಕಾಯ್ತು, ಇನ್ನು ಬಣ್ಣ ಬೇಕಾಯ್ತು.
ಅಂದ್ರೆ ಇದು ಲೆಂತ್ ಉದ್ದ ಬರಬೇಕು.
ಮತ್ತೆ ಇದು ಉದ್ದ ಸಾಕು.
ಕ್ಯೂಟ್ ಕ್ಯೂಟ್ ಆಗೈತೆ, ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತೆ. ಅಷ್ಟ್ರ ಹೋದ್ರೆ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ.
ಅಲ್ಲಿ ನೋಡ್ತಾರೆ, ಆಮೇಲೆ ಬಣ್ಣ ನೋಡ್ತಾರೆ, ಕೊಂಬು ಒಂದೇ ಪುಟ ಕೊಂಬು ನೋಡ್ತಾರೆ.
ಇದು ಅರ್ಧ ಅಡಿ ಬರುತ್ತಣ್ಣ ನಮ್ಮ ಬಂಡೂರಿಗೆ, ಕುಳ್ಳಕ್ಕಿರುತ್ತೆ ನಮ್ಮ ಬಂಡೂರು.
ಅಣ್ಣ, ಇದು ಇದೆಷ್ಟು ಹೇಳ್ತೀರಾ? 40,000. ಇದು 18,000. ಬಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಡ್ತೀರಾ?
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ beauty.
Welcome back to All in One YouTube channel. ಇವತ್ತಿನ ಕಂಟೆಂಟ್ ಏನಂದ್ರೆ,
ಮತ್ತೆ ಮಕ ಎಲ್ಲ ಊಟ ಬಿಟ್ಟೈತೆ, ಯಜ್ಞ ಗಿಗ್ನ ಕಚ್ಬಿಡ್ತಾ.
ಇಲ್ಲೇ ಹತ್ರದಲ್ಲಿರೋ ಘಾಟಿ ಸುಬ್ರಹ್ಮಣ್ಯ ಅನ್ನೋ ಊರಲ್ಲಿ
ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಎತ್ತಿನ ಪರ್ಸೆ ಇದೆ. ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಇರೋ ಎತ್ತುಗಳನ್ನೆಲ್ಲ ಇವತ್ತು ಅಲ್ಲಿಗೆ ಒಟ್ಟುಗೂಡ್ಸಿರ್ತಾರೆ. ಅದನ್ನೆಲ್ಲ ನಾವೆಲ್ಲ ಇರ್ತಾರೆ, ಅದನ್ನೆಲ್ಲ ನಾವೆಲ್ಲ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹುಡುಗರೆಲ್ಲ ಸೇರ್ಕೊಂಡು ಎತ್ತುಗಳನ್ನೆಲ್ಲ ತೋರಿಸ್ತೀವಿ. ನಮ್ಮ ಜೊತೆ ನೀವೇ ಹಂಗೆ ಬರ್ರಿ.
ತುಂಬಾ ತರದ ಎತ್ತಿರುತ್ತೆ, ಒಂದೊಂದು ರೇಟ್ ಇರುತ್ತೆ ಅದೆಲ್ಲ. ತುಂಬಾ ತರದ ಎತ್ತುಗಳು, ಚಿಕ್ಕದು ದೊಡ್ಡದು.
ಸೇಲ್ ಮಾಡೋಕ್ಕೆ ತರೋದು.
ತುಂಬ ಸೇಲೆಲ್ಲ ಇರುತ್ತೆ. ಬೇಕಾದ್ರೆ ನೀವು ನೋಡ್ಸ್ತೀರಿ, ನಿಮ್ಗೆ ಯಾವ್ದಾದ್ರು ನೀವು ಇರಲ್ಲ ಅಲ್ಲಿ ಕಡೆ ಇರೋರೆಲ್ಲ ಎತ್ತುಗಳು ಬೇಕಂದ್ರೆ ಬಂದು ತಗೊಳ್ಳಿ. ಎಲ್ಲ ಥರದ ಎತ್ತಿರುತ್ತೆ. ಇನ್ ಡೀಟೇಲ್ ಫುಲ್ಲು ಎಲ್ಲ ತೋರಿಸ್ತೀರಿ ಅದರಲ್ಲಿ, ಅವ್ರನ್ನೇ ಕೇಳಿ ಎಲ್ಲ.
ಯಾವ ಥರ ಡಿಫ್ರೆಂಟ್ ವೆರೈಟೀಸ್ ಏನೇನಿರುತ್ತೆ ಎಲ್ಲ ಗೊತ್ತಾಗುತ್ತೆ.
ಡಿಫ್ರೆಂಟ್
ಅವ್ರು ಕೇಳೋಣ, ಅವ್ರು ಇನ್ನೂ ಚೆನ್ನಾಗಿ ಡೀಟೇಲ್ಸ್ ಹೇಳ್ತಾರೆ. ಬರ್ರಿ.
ಬರ್ರಿ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಎತ್ತುಗಳೆಲ್ಲ ಬಂದಿರ್ತವೆ. ಹಂಗೆ ನಮ್ಮ ಜೊತೆ ನೀವು ಬನ್ರಿ, ನೀವು ನೋಡ್ರಿ. ಅಲ್ಲಿ ಹಾಕಿದ್ರಲ್ಲ ಅಲ್ಲಿ, ಇವಾಗ ಇಲ್ಲ ಹಾಕವ್ರೆ.
ನೋಡ್ರಿ, ಇಲ್ಲಿಂದಾನೇ ಸ್ಟಾರ್ಟು ಎಲ್ಲ, ಇಲ್ಲಿಂದಾನೇ ಟ್ರಾಫಿಕ್ ಜಾಮು. ಕಾರ್ಗಳು ನೋಡ್ರಿ ಹೆಂಗಾಕವ್ರೆ. ಇಲ್ಲೇ ಹಿಂಗೈತೆ ಅಂದ್ರೆ ಇನ್ನ ಮುಂದೆ ಮುಂದೆ ಇನ್ನೆಂಗಿರುತ್ತೋ. ಘಾಟಿಯಲ್ಲಿ ಪ್ರತಿ ವರ್ಷನೂ ಜಾತ್ರೆ ಮತ್ತೆ ಎತ್ತಿನ ಪರಸೆ ಅಂದ್ರೆ ಇದೇ ಪ್ರತಿ ವರ್ಷನೂ. ಈ ಸಲ ಅನ್ನ ಇಷ್ಟು ಹತ್ರ, ಒಂದೊಂದ್ಸಲ ಅಲ್ಲಿ ಪಾಲ್ ಪಾಲ್ ದಿನ್ನೆಯಿಂದನೇ ಬೀಳುತ್ತೆ, ಜಾಮ್ ಆಗುತ್ತೆ. 10,000. ನೋಡ್ರಿ, ಇಲ್ಲಿಂದಾನೇ ಜಾಮ್ ಆಗ್ಬಿಟ್ಟೈತೆ. ಮಾತಾಡು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವರು ಫುಲ್ ಟ್ರಾಫಿಕ್ ಟ್ರಾಫಿಕ್. ಓಹೋ, ಬೆಳಗ್ಗೆಯಿಂದ ಬಂದವರೆಲ್ಲ ಇಲ್ಲಿಲ್ಲ ಅವ್ರೆ, ನೋಡ್ಕೊಳ್ಳಿ. ಗಾಡಿಗಳಿಲ್ಲೇ ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲಿಂದ ಇನ್ನ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು.
ಇಲ್ಲಿಂದ ಕರೆಕ್ಟ್ ಒಂದು 2-3 ಕಿಲೋಮೀಟರ್ ಕಿವಿ ಇದೆ.
2-3 ಕಿಲೋಮೀಟರ್ ಏನಿಲ್ಲ, ಒಂದ್ 500 ಮೀಟರ್ಸ್ ಅಷ್ಟೇ ಸ್ಟಾರ್ಟ್ ಆಗೋದಷ್ಟೇ, ಸ್ಟಾರ್ಟ್ ಆಗೋದಷ್ಟೇ.
2-3 ಕಿಲೋಮೀಟರ್ ಇದೆಯಪ್ಪ. ಇನ್ನು ಸ್ಟಾರ್ಟ್ ಆಗೋದಲ್ಲ, ಘಾಟಿಗೆ 2-3 ಕಿಲೋಮೀಟರ್.
ಗಾಯ್ಸ್, ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ.
ಎಲ್ಲಿ?
స్టైల్ సికందర్ మోడల్, స్టేడియంల తత్తరిలే ఈలల్, పోరీల క్రేజీ కేకల్, high class royal model, model model Radha
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
మోడల్. అద్దాల మేడలు జూడే పిల్ల, బాగు బాగుండెల్లా గోలే మల్లా, చిపిరిచిక మోడల్.
ನಮ್ ರಾಹುಲ್ ಅವರು ಇಲ್ಲಿರೋ ಎತ್ತುಗಳನ್ನೆಲ್ಲ ಕೊಂಡ್ಕೊಂಡ್ಬಿಡ್ತಾರೆ, ಆ ರೇಂಜ್ ಅವ್ರದ್ದು. ಒಂದ್ ಚಿಟ್ಕೆ ಹೊಡೆದೆ
ದೇಶ ಸಾಲ ಇದ್ರೆ ಹೇಳ್ರಿ, ತೀರ್ಸ್ಬಿಡೋಣ.
ನೋಡ್ರಿ, ಎತ್ತುಗಳು ಇಲ್ಲಿಂದ ಸ್ಟಾರ್ಟ್. ಇವ್ರು ಬರ್ತಾ ಇದಾರಲ್ಲ, ಇವರು ಎತ್ತುಗಳು ತಗೊಂಡಿರೋರು ತಗೊಂಡು ಹೋಗ್ತಾ ಇದಾರೆ. ಇದು ನೋಡ್ರಿ, ಇದು ಎಷ್ಟು ದೊಡ್ಡದು ಇದು ಎತ್ತು. ಎಲ್ಲಿಂದ ಬಂದಿರೋದು?
ಯಾವ ಊರಣ್ಣ? ನಮ್ಮದು ಹಾಸನ ಡಿಸ್ಟಿಕ್, ಅರಕಲಗೂಡು ತಾಲೂಕು.
ಅರಕಲಗೂಡು ತಾಲೂಕು.
ಕೃಷ್ಣ ಅಂತ ಹೆಸರಿದು.
ಇದ್ರ ಹೆಸರು ಕೃಷ್ಣ.
ಕೃಷ್ಣ.
4 ವರ್ಷ ಆಯಿತು.
ಹಾಂ
ಒಳ್ಳೊಳ್ಳೆ ಕರು ಹುಟ್ಟಿದ್ದೇವೆ ಇದಕ್ಕೆ.
ಅಣ್ಣ, ಯಾವ ತಳಿ ಇದು?
ಹಳ್ಳಿ ಕರು ಒರಿಜಿನಲ್.
ಒರಿಜಿನಲ್ ಹಳ್ಳಿ ಥರ. ಅಣ್ಣ, ಇವಾಗ ಏನು ಗೊತ್ತಿಲ್ಲದೆ ಇರೋ ಅಂದರೆ ಇವಾಗ ನಾವು ನಮಗೇನು ಗೊತ್ತಿಲ್ಲ, ಇವಾಗ ನಾವು ತಗೊಬೇಕು ಅಂತ ಬರೋರು ಏನೇನು ನೋಡಬೇಕು ಈ ಹಸುಗಳಲ್ಲಿ?
ಇದೆ
ಹೆಂಗೆ?
ನೋಡಬೇಕು, ಉದ್ದ ಪನ್ನ, ಕತ್ತಿನ ಸಿರ, ನಿಲ್ಲೋ ಸ್ಟೈಲು, ಹಿಂದ್ಗಡೆದು ಅದೆಲ್ಲ ನೋಡಿ ತಗೋಬೇಕು.
ಹಾಂ, ಅದು ಸ್ವಲ್ಪ ತೋರಿಸ್ಕೊಡ್ತೀರಾ ಹೆಂಗೆ ಇದೆ?
ಹೌದಾ?
ಹಾಂ ಹಾಂ,
ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಸ್ವಲ್ಪ ಆದರೂ ಸ್ವಲ್ಪ ಸಿರ ಸಾಲದು, ಇಲ್ಲಿಂದ ಇಲ್ಲಿಗೆ ಸಾಲದು, ಉದ್ದ ಇರಬೇಕಾಯ್ತು, ಇನ್ನೂ ಪನ್ನ ಬೇಕಾಯ್ತು, ಇದು ಬರ್ಬೇಕಾಯ್ತು.
ಅಂದರೆ ಇದು ಲೆಂತು ಉದ್ದ ಬರಬೇಕು. ಹಾಂ ಹಾಂ ಹಾಂ
ಮತ್ತೆ ಇದು ಉದ್ದ ಸಾಕು. ಮತ್ತೆ ಇಷ್ಟು ಗಟ್ಟಿ ಇರಿ ನೋಡಿ, ಎದೆ ಎದೆ ಗುಂಡಿಗೆ ಇರ್ಬೇಕು ಹಿಂಗೆ, ಕಸ ಉಚ್ಚಿಗೆ ಇದಿರ್ಬೇಕು, ಗಟ್ಟಿ ಇರಬೇಕು.
ಹಾಂ, ಓಕೆ.
ಇದು ಎಲ್ಲೋ ಹೋದ್ ಗೆಲ್ಲ ಅಂತ ಹೆಸರು ಮಾಡುವಂಥ ಕರ. ಇದ್ರಲ್ಲಿ ಹುಟ್ಟಿರುವಂಥ ಕರುಗಳು 80,000 ಹೋಯ್ತು. ಒಂದೊಂದು ಕರುಗಳು 80,000 ಹೋಗಿದ್ದಾವೆ.
ಒಂದೊಂದು ಕರುಗಳು 80,000ಕ್ಕೆ.
ಹೆಣ್ಣು ಸಹ ಓರಿ ಹಂಗೆ ಹುಡ್ತವೆ.
ಹೆಣ್ಣು
ಹೆಣ್ಣು ಸಹ. ಒಂದು ಏನೋ ಒಂಚೂರು ಜನಕ್ಕೆ ಒಳ್ಳೇದಾಗ್ತೈತೆ. ನಾವು ಕೊಡೋ ದುಡ್ಡು ಏನೂ ಅಲ್ಲ ನಮಗೆ.
ಹಾಂ, ಖಂಡಿತ.
ಪಾಪ ಪಾಪದ ಜನಗಳಿಗೆ ಒಳ್ಳೇದಾಗ್ತೈತೆ, ಸಾಕಷ್ಟೇ ನಮಗೆ.
ಅಷ್ಟೇ.
ಅವ್ರು ಕೊಡೋದೊಂದು 500 ರೂಪಾಯಿ ಕೊಡ್ತಾರೆ ಕ್ರಾಸಿಂಗು.
ಹಾಂ.
ಏನೋ ಅವ್ರ ಜೀವನ ಒಳ್ಳೇದಾಗ್ತೈತೆ. ಮತ್ತೆ ಹಳ್ಳಿಕಾರ್ ಸಂತೆ ಉಳಿತೈತೆ.
ಹಾಂ, ಅಷ್ಟೇ. ಮೇನ್ ಅದೇ ಬೇಕಲ್ಲ ಇವಾಗ.
ಅದೇ ಬೇಕಾಗಿರೋದು.
ನೀವು ಹಾಸನಿಂದ ಹೆಂಗ್ ಬಂದ್ರಿ?
ನಾವು ಗಾಡಿ ಮಾಡಿ ಬಂದ್ವಿ.
ಹಾಂ.
ನಮ್ಮಲ್ಲಿ ಇದು ಒಂದೇ ಅಲ್ಲ, ಗಿರ್ ಇದೆ, HF ಇದೆ, ಮಲ್ನಾಡ್ ಗಿಡ್ಡ ಇದೆ, ಮುರ್ರಾ ಕೋಣ ಐತೆ, ಎಲ್ಲಾ ತರ ತಳಿ ಸರ್.
ಹಾಂ. ಓಕೆ. ಹಾಂ. ಇದ್ಯಾವ್ದಿದು?
ಇದು ಹಳ್ಳಿಕಾರ್.
ಹಳ್ಳಿಕಾರ್ ಒರಿಜಿನಲ್ ಇದು.
ಹಳ್ಳಿ.
ಹಳ್ಳಿಕಾರ್ ಇನ್ನೊಂದಿದೆ, ಮನೇಲಿ ಬಿಟ್ಟು ಬಂದಿದ್ದೀವಿ.
ಹಾಂ ಅಣ್ಣ, ಇವಾಗ
ಹಾಂ.
ಇವದೇ ತಂದಿರೋದು. ಉಳೋದು ಯಾವ ಉಳ್ದ ಯಾವ
ಈಗ ಎಷ್ಟು ಹೇಳ್ತಿದ್ದೀರಾ ನೀವು ಪ್ರೈಸು?
ಇವಾಗ ಇದನ್ನ ನೀವು ಹರಾಜು ಲೆಕ್ಕಕ್ಕೆ ಇದು ಮಾಡ್ತಾನೆ.
ಇಲ್ಲ, ಸೇಲ್ ಮಾಡ್ಲಿಕ್ಕೆ ಅಂತಂದ್ವಿ. ಸೇಲ್ ಮಾಡಿದ್ರೆ ಹೋದ್ರೆ ತೊಂದರೆ ಇಲ್ಲ.
ಹಾಂ,
ನಮಗೆ ಬೇಕಾದಷ್ಟು ಹೆಸರು ಮಾಡಿದ್ರೆ ನಾವು ಊರಿಗೆ ವಾಪಸ್ ತಗೊಂಡು ಹೋಗ್ತೀವಿ, ಸಾಕ್ತೀವಿ.
ಹೌದಾ ಅಣ್ಣ? ನೀವು ಇವಾಗ ನೀವೇನಾರ ಬಂದವ್ರಿಗೆ ಏನು ಪ್ರೈಸ್ ಸ್ಟಾರ್ಟಿಂಗ್ ಹೇಳ್ತೀರಾ ನೀವು?
ಓಕೆ.
ಏನು ರೇಟ್ ಹೇಳ್ತೀರಿ ಇಲ್ಲಿ?
ಲಕ್ಷ ಹೇಳ್ತಿದ್ವಿ,
3 ಲಕ್ಷ ಹೇಳ್ತಾ ಇದ್ದೀರಾ.
ಹೆಚ್ಚು ಕಡಿಮೆ?
ಬಂದರೆ ಕೊಡ್ತೀವಿ, ಒಂದು 2.5 ಬಂದರೆ ಕೊಡ್ತೀವಿ.
ಹೆಚ್ಚು ಕಮ್ಮಿ. ನೋಡ್ರಿ, ಇನ್ನೂ ಈ ವಿಡಿಯೋ ಯಾರ್ಯಾರು ನೋಡ್ತೀರಾ? ಅಣ್ಣ, ನಿಮ್ಮ ಹೆಸರು?
ಮಂಜಯ್ ಮಾಸ್ಟರ್ ಅಂತ ನಾನು.
ಮಂಜಯ್ ಮಾಸ್ಟ್ರು.
ಮಂಜೆ
ಮಾಸ್ಟರ್.
ಒಳ್ಳೆ ಹಳ್ಳಿಕರ ತಂದವ್ರು ಹಾಸನದಿಂದ. ನಿಮ್ಗೆ ಏನಾನ ಬೇಕು ಏನ.
ಯಾರು ಇದ್ರೆ ಹೋಗಿ ಓಡ್ಲಿ, ತಗೊಂಡು ಸಾಕ್ಲಿ ಪಾಪ,
ಹಾಂ,
ನೀವು ಇದಕ್ಕೆ ಏನೇನು ಊಟ ಹಾಕಿದ್ದೀರಾ?
ಹೆಸರು ಮಾಡಿ. ಏನು ಮಾಮೂಲಿ ಮಾಮೂಲಿ ಏನು ಊರುಗಳು ತಿಂಡಿ ಕೊಡ್ತೀವಿ ಅದನ್ನೇ ಕೊಡ್ತೀವಿ, ಎಕ್ಸ್ಟ್ರಾ ಏನು ಕೊಡಲ್ಲ.
ಹಾಂ.
ಈ ಅಣ್ಣನ ನಂಬರ್ ಕೆಳಗಡೆ ಇದು ಮಾಡಿರ್ತೀವಿ. ನಿಮ್ಗೆ ಅಕಸ್ಮಾತ್ ಏನಾನ ಬೇಕು, ಇದು ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಅಣ್ಣನ ನಂಬರ್ ಇದು ಮಾಡ್ಕೊಂತ
ನೋಡಿ ತಗೊಂಡೋಗಿ, ಒಳ್ಳೆ ಕರು ಹುಡ್ತಿದೆ, ತಗೊಂಡೋಗಿ ಯಾರೋ ಪ್ರಯೋಜನ.
ನಂಬರ್ ಕೊಡ್ಬೋದಾ ನೀವು? ನಂಬರ್ ಹಾಕ್ಬೋದಾ ಅದರಲ್ಲಿ?
ಹಾಕಿ ಹಾಕಿ, ಹಾಂ ಹಾಂ ಹಾಕಿ.
ನಿಮ್ಮ ನಂಬರ್ ಹಾಕ್ಬೋದಾ?
ಹಾಂ.
ಅಣ್ಣವ್ರ ನಂಬರ್ ಹಾಕಿರ್ತೀವಿ ನೋಡಿ. ನಿಮ್ಮ
8886153382 3.
ಸರಿ, thanks ಅಣ್ಣ.
ಇನ್ನೂ ಇದೆ ನಮ್ಮ ಹತ್ರ, ಬಟ್ ಹತ್ತಂದು ತಗೊಬರ್ಲಿಲ್ಲ.
ಹಾಂ, ಹಾಸನ್ ಡಿಸ್ಟಿಕ್.
ಎಲ್ಲ ಎತ್ತುಗಳನ್ನೆಲ್ಲ ಕಟ್ಟಾಕಿದ್ದಾರೆ. ಯಾರನ್ನ ಬೇಕು ಅಂದವರು ಬಂದು ತಗೊಂಡು ಹೋಗ್ರಿ. ನೋಡ್ರಿ, ಎತ್ತುಗಳನ್ನ ಕೊಂಡ್ಕೊಳಕ್ ಬಂದಿರೋ ಮಾಲೀಕ್ರಿ ಇವರು, ರಾಹುಲ್ ಗೌಡ ಅಂತ.
ನಾನೇ.
ರಕ್ಷಿತ್ ಗೌಡ ಅಂತ, ನಾವು ಇಂದಿರಾನಗರ ಅವರು,
ಇಂದ್ರನಗರ.
ಇಂದ್ರನಗರ್.
ಬೆಂಗಳೂರು.
ಹಾಂ
ಎತ್ತುಗಳ ಜೊತೆ ಬನ್ನೂರು ತಳಿ, ಅದು ಎತ್ತುಗಳು ಬಿಟ್ಟು ಇರಲ್ಲ ಮನೆಗ, ಅದಕ್ಕೆ ಹಿಡ್ಕೊಂಬಂದಿರೋದು.
ಹಾಂ ಹಾಂ, ಅದನ್ನೇನು ಸೇಲ್ ಮಾಡ್ತಿಲ್ಲ?
ಓಕೆ.
ಇಲ್ಲ, ಇದೇನು ಸೇಲ್ ಮಾಡಲ್ಲ.
ಇದೇನು ಸರಿ. ಅವೆರಡು ಜೋಡಕ್ಕೆ.
ಇದೆರಡು ಹೋರಿಗಳು, ಅವ್ ಜೊತೆಗ ಇದು 2 80.
ಹಾಂ, ಎರಡು ಬಂದವ್ರಿಗೆ ಏನು ಕಮ್ಮಿ ಮಾಡ್ಕೊಡ್ತೀರಾ?
2.80.
ಸುಮ್ಮನೆ ಆಚೆ ಈಚೆ ಕುತ್ಕೊಂಡ್ರೆ ವ್ಯಾಪಾರಕ್ಕೆ ಹೆಚ್ಚು ಕಮ್ಮಿ ಮಾಡಿ. ಇಲ್ಲ, ಎಲ್ಲ ನಮ್ಮ ಸ್ನೇಹಿತರು.
ಎಲ್ಲ ಎಲ್ಲ.
ಸ್ನೇಹಿತರದು. ಹಾಂ.
ಇಲ್ಲ ಇಲ್ಲ, ಇವರೆಲ್ಲ ದೇವನಹಳ್ಳಿ, ಅದು ಹೊಸಕೋಟೆ, ಎಚ್ ಕ್ರಾಸು.
ಹಾಂ.
ಎಷ್ಟು ದಿನ ಆಯ್ತಣ್ಣ ಬಂದು?
ನಾವು ಶುಕ್ರವಾರ ಮಧ್ಯಾಹ್ನ ಬಂದ್ವಿ,
ಅಣ್ಣ, ಇನ್ನೂ ಎಷ್ಟು ದಿವಸವರೆಗೂ ಇರ್ತೀರಾ?
ಬುಧವಾರವರೆಗೂ ಇರ್ತೀವಿ. ಬುಧವಾರ ಕಮಿಟಿ ಮುಗಿಸ್ಕೊಂಡು
ಗುರುವಾರವರೆಗೂ ಇರ್ತೀರಾ? ಹಾಂ, ಮತ್ತು ಬಂದವ್ರಿಗೆ ಕಮ್ಮಿ ಮಾಡಿ ಕೊಡ್ತೀರಾ?
ಏನೋ ಕುತ್ಕೊಂಡ್ರೆ ವ್ಯಾಪಾರ ಕುತ್ಕೊಂಡ್ರೆ ಹಿಂದೆ ಮುಂದೆ ಹೆಚ್ಚು ಕಮ್ಮಿ ಆಗುತ್ತೆ.
ನೋಡಿ, ವಿಡಿಯೋ ನೋಡ್ಕೊಂಬಂದು
ಇದ್ರಾಗ ನಿಮ್ಮ ನಂಬರ್ ಹಾಕ್ಬೋದಣ್ಣ?
ಹಂಗೆ ಹೇಳ್ಬಿಟ್ಟು 9110693539.
ನೋಡಿ, ನಿಮ್ಗೆ ಯಾವುದೇ ಥರ ಕರು, ಹಳ್ಳಿ ಕರ ಅದು ಯಾವುದೇ ಬೇಕು ಅಂದ್ರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಇರೋದು ಅಣ್ಣ ಇಂದಿರಾನಗರ, ಬೆಂಗಳೂರು, ಬೆಂಗಳೂರಲ್ಲಿ.
Indiranagar, Bengaluru.
ಅವ್ರ ನಂಬರು ಕೆಳಗಡೆ ಹಾಕಿರ್ತೀವಿ, ಅದನ್ನು ಕಾಂಟ್ಯಾಕ್ಟ್ ಮಾಡಿ. Thanks sir, thanks.
ಗುರು ಗುದ್ಗಿನ್ ಗುದ್ದದ ಆಮೇಲೆ
ಅದನ್ನು ಸೇಲ್ ಮಾಡಕ್ ಬಂದವರ.
ಸಖತ್ತಾಗೈತೆ ನೋಡಿ ಗೈಸ್. ಕ್ಯೂಟ್ ಕ್ಯೂಟ್ ಆಗೈತೆ, ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತೆ. ಅಷ್ಟ್ರ ಹೋದ್ರೆ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ನೋ.
ನಮ್ಮದು ಕೇಳಿ, ಬೆಳಚಳ್ಳಿ.
ಹಾಂ ಅಣ್ಣ, ನಿಮ್ಮೂರು ಯಾವ್ದಣ್ಣ? ನಿಮ್ಮ ಹೆಸರು ಅಣ್ಣ?
ಲೋಕೇಶ್.
ಲೋಕೇಶ್. ಅಣ್ಣ, ಇವಾಗ ಏನು ಯಾವ ಥರ?
ನಾವು 2.5 ಲಕ್ಷ ಹೇಳ್ತಾ ಇದ್ದೋ, ಈಗ 2 ಲಕ್ಷಕ್ಕೆ.
ಹಾಂ, ಬಂದರೆ ಇನ್ನು ಯಾರಾರ ಬಂದರೆ ಕಮ್ಮಿ ಮಾಡ್ಕೊಡ್ತೀರಾ ವ್ಯಾಪಾರ ಕೂತ್ಕೊಂಡು?
ಇಲ್ಲ, ಇನ್ನೂ ಜಾಸ್ತಿ ಹೇಳಬೇಕು.
ಹಾಂ
ಈಗ ಕಮ್ಮಿನೇ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಈಗ ಇದು 2.5 ಲಕ್ಷದ್ದು ಬೆಲೆ ಇದು.
ಇವಾಗ ಯಾವ್ದು ಇದು ಹಳ್ಳಿಕಾರ ತಳಿನಾ?
2 ಲಕ್ಷಕ್ಕೆ, 2 ಲಕ್ಷಕ್ಕೆ ಬಳ್ಳಾರಿಗೆ ಹೋಗಿತ್ತು.
ಹಾಂ, 2 ಲಕ್ಷಕ್ಕೆ ಬಳ್ಳಾರಿಗೆ ಆಗೋಯ್ತಾ?
ಹಾಂ, ಆಗೋಯ್ತು.
ಎಷ್ಟು ಜನ ಇದಕ್ಕೆ ವಯಸ್ಸು?
ಹಾಂ, ವಯಸ್ಸು ಎರಡೆರಡಲ್ಲ ಎರಡೂ.
ವಯಸ್ಸು ಎಷ್ಟು? ಹಾಂ
ಒಳ್ಳೆ ತಿಂಡಿ ಹಾಕಿ.
ಹಾಂ. ಇವಾಗ ಇವು ತಗೊಳ್ಳೋರು ಆ ಥರ ಏನೇನು ನೋಡಿ ತಗೊಂತಾರೆ ಏನು ಸ್ವಲ್ಪ?
ಇಲ್ಲಿ ಇವರು ಇವಾಗ ಅಲ್ಲಿ ನೋಡ್ತಾರೆ ಫಸ್ಟು, ಅಲ್ಲಿ ನೋಡ್ತಾರೆ, ಆಮೇಲೆ ಬಣ್ಣ ನೋಡ್ತಾರೆ,
ಹಾಂ
ಹಾಂ ಹಾಂ
ಕೊಂಬು ಒಂದೇ ಕೂಟ ಕೊಂಬು ನೋಡ್ತಾರೆ,
ಹಾಂ.
ಓಕೆ.
ಆಮೇಲೆ ಎರಡು ಒಂದೇ ಬಣ್ಣ ಇರಬೇಕು, ಒಂದೇ ಸೈಜ್ ಇರಬೇಕು.
ಜೋಡಿ ಎತ್ತು. ಹಾಂ ಹಾಂ
ಹಂಗಾಗಿ ಎರಡು ಕಾಲು ಚೆನ್ನಾಗಿರ್ಬೇಕು,
ಹಾಂ
ಯಾವುದು ಸುಳಿ ಇಲ್ಲ ಇದಕ್ಕೆ,
ಹಾಂ.
ಹಾಂ
ಅವೆಲ್ಲ ನೋಡ್ತಾರೆ. ಎಲ್ಲ ನೋಡಿ ವ್ಯಾಪಾರ ಮಾಡ್ಕೊಂಡು.
ಅಣ್ಣ, ಅದ ಹೆಸರು?
ಹಾಂ,
ಹೆಸರು?
ನೀವೇನು ಹೆಸರಿಕ್ಕಿಲ್ಲ?
ನಾವು ಇವಕ್ಕೆ ರಾಮ ಲಕ್ಷ್ಮಣ ಅಂತ ಹೇಳಿದ್ವಿ.
ರಾಮ ಲಕ್ಷ್ಮಣ.
ರಾಮ ಲಕ್ಷ್ಮಣ.
ರಾಮ ಯಾವ್ದಣ್ಣ?
ರಾಮ ಇದು,
ರಾಮ.
ನೋಡಿ, ರಾಮ ಅದು,
ಹಾಂ,
ಲಕ್ಷ್ಮಣ ಇದು.
ಲಕ್ಷ್ಮಣ ಇದು.
ಇದು ಲಕ್ಷ್ಮಣ.
ಮತ್ತೆ ಇವಾಗ ಸೇಲ್ ಆಗೋಗಿದೆ?
ಸೇಲ್ ಆಗಿದೆಯಣ್ಣ?
ಇದು ಸೇಲ್ ಆಗಿದೆ. ಈಗ ಬಳ್ಳಾರಿ ಹೋಗ್ತವೆ, ಇನ್ನು ಬಳ್ಳಾರಿ ಕಡೆಯಿಂದ ಈ ಕಡೆ ಬರಲ್ಲ ನೀವು.
ಹಾಂ, ಅಷ್ಟೇ ಏನಲ್ಲೇ
ನಿಮ್ದು ಎರಡೇ ಎತ್ತಾ?
ಹಾಂ, ಎರಡು.
ಅಷ್ಟೇ. ಸರಿ, thanks.
ಇವರು
ಎಷ್ಟಕ್ಕೆ ತಗೊಂಡಿದ್ದೀರಾ ನೀವು ಅಂತ?
ನಾವು ಎರಡು ಗೋರಿ ರಾಜಣ್ಣ ಅಂತ
ಓರಿ ರಾಜಣ್ಣ ಅಂತ ಇವ್ರ ಹೆಸರು.
ಹಾಂ ಹಾಂ.
ನಮ್ಮ ಹೆಸರು. ನಮ್ಮದು ಇಲ್ಲಿ ಬ್ಯಾಡ್ರಳ್ಳಿ.
ಬ್ಯಾಟ್ರಲ್ಲಿ ಸ್ವಲ್ಪ
ಹಾಂ,
ಇಲ್ಲಿ ಅಣಬೆ ಹತ್ರನಾ?
ಜೋರಾಗಿ ಹೇಳಿ.
ಇಲ್ಲ, ಇಲ್ಲಿ
ಅಲ್ಲಲ್ಲ.
ಹಾಂ
ಚಪ್ಪಕಲ್ ಅಂತ ನಾವು ಹೋರಿ ಸಾಕಿರೋದು.
ಹಾಂ ಹಾಂ ಹಾಂ.
ಹೋರಿ ಕೊಟ್ಟಿದ್ದೀರಿ ನಾವು.
ಹಾಂ
ಇವು ಮಾಗಡಿಯಿಂದ ತಗೊಂಡಿರಿ. ಹೋರಿ ಸಕಾಲ ಸಾಕಿದ್ದೀರಿ.
ಹಾಂ.
ಹಿಂಡಿ ಬೂಸ ಮಿಕ್ಚರ್ ಇವೆಲ್ಲ ಹಾಕಿ, ಬೂಸ ಹಿಂಡಿ ಎಲ್ಲ ಹಾಕಿ ಸಾಕಿದ್ದೀರಿ.
ಸ್ವಲ್ಪ ಜೋರಾಗಿ ಹೇಳಿ.
ಚೆನ್ನಾಗಿ ಸಾಕಿದ್ದೀರಿ.
ಹಾಂ
ಹಾಂ.
ನಾವು ವರ್ಷ ಆಯ್ತು ತಗೊಂಬಂದು, ಮಾಗಡಿ ವರ್ಷದಿಂದ ತಂದಿದ್ದು.
ಹಾಂ
ವರ್ಷದಿಂದ ನಾವು ದುಡ್ದಿದ್ದೀರಿ.
ಹ್ಞೂ
ದುಡ್ದು ಇವಾಗ ನಾವು ಅವರು ಕಾಯಿಸ್ಬಿದ್ದಾರೆ, ಹೋರಿ ಕೊಡ್ತಾ ಇದ್ದೀರಿ.
ಹಾಂ
ನಾವು ಹಳ್ಳಿಕಾರು ಹೋರಿ ನಮ್ಮದು ಹೋರಿ ಕೊಡ್ತಾ ಇದ್ದೀರಿ
ಹ್ಞೂ ಹ್ಞೂ
ಇವರು ಓರಿ ರಾಜಣ್ಣ ಅಂದ್ರೆ ಹೆಸರುವಾಸಿ.
2 ಲಕ್ಷ.
ಓಕೆ.
ರಾಜಣ್ಣ, ಬೋರಿ ರಾಜಣ್ಣ ಅಂತ ನಮ್ಮದು ಬ್ಯಾಡ್ರಳ್ಳಿ.
ಹಾಂ ಹ್ಞೂ. ನಿಮ್ಮದು ಇನ್ನೂ ಎತ್ತುಗಳ ಊರಲ್ಲಿ?
ಎತ್ತು ಇಲ್ಲ, ಇವು ಎರಡು ಜೊತೆ ಹೊಡ್ಕೊಂಡು ಬಂದು ಎರಡು ಜೊತೆ ನೆನ್ನೆ ಒಂದು ಜೊತೆ ಕೊಟ್ಟರೆ ಇವತ್ತೊಂದು
ಅಣ್ಣ, ಈಗ ಮಾಮೂಲಿ ಬೇರೆ ಟೈಮಿಗೆ ಬಂದು ನಿಮ್ಮ ಹತ್ರ ಎತ್ಕೊಳ್ಬೇಕು ಅಂದ್ರೆ ನಿಮ್ಮ ಹತ್ರಕ್ಕೆ ಬರ್ಬೋದಾ?
ಹಾಂ.
ಸಿಗುತ್ತಾ ಅಣ್ಣ? ನಿಮ್ಮ ನಂಬರ್ ಏನಾನ ಇದೆಯಾ
ಸಿಗುತ್ತಾನ?
ಆಯ್ತು, ಅಲ್ಲಿ ಕೊಡ್ತಾರೆ ನೋಡಿ.
ಅಣ್ಣ? ನಿಮ್ಮ ನಂಬರ್ ಹೇಳ್ತೀರಾ ಅಣ್ಣ? ಅಣ್ಣವ್ರ ನಂಬರ್ ಒಂಚೂರು ಹೇಳ್ತೀರಾ? ಅಲ್ಲ, ವಿಡಿಯೋಗೆ ಸ್ವಲ್ಪ ಜೋರಾಗಿ ಹೇಳಿ.
97
ಹಾಂ ಹಾಂ, ವಿಡಿಯೋ.
43
21 65 64.
ಹಾಂ, ಯಾವಾಗ ಬಂದರೂ ಬೇಕು ಅಂದ್ರೆ
9743.
ಹಾಂ, ಸಿಗುತ್ತವೆ.
ಸಿಗುತ್ತಲ್ಲ ಅಣ್ಣ?
ಯಾವ ಯಾವ ಎನಿ ಟೈಮು ಓರಿ ಇರ್ತವೆ.
ಇಲ್ಲಿ ಜಪ್ಲಕಲ್ ಹತ್ರ ಬ್ಯಾಟ್ರಿ ಅಣ್ಣ.
ಹಾಂ ಹಾಂ ಹಾಂ.
ಸರಿ ಅಣ್ಣ,
ನಮ್ಮದು ನೆಲಮಂಗಲ ತಾಲೂಕು ಯಾವಾಗ ಬಂದು ನಮ್ಮ ಹತ್ರನೂ ಸಿಗ್ತವೆ ಓರಿ.
ನಿಮ್ಮ ಹತ್ರ ಅಣ್ಣ.
ಹ್ಞೂ, ಹಾಂ,
ಮತ್ತು ನಿಮ್ಮದು ನಂಬರ್ ಹೇಳ್ಕೊಡ್ತೀರಾ?
ನೆಲ ಅಣ್ಣನ ಹೆಸರು ಹೇಳಿ.
ನೆಲಮಂಗಲ ತಾಲೂಕು, ಡಾಬಸ್ಪೇಟೆ ಹೋಬ್ಳಿ, ಬೆಣಚಿನಹಳ್ಳಿ ಅಂತ.
ಹಾಂ, ಓಕೆ. ಹಾಂ
ಓರಿ ಲೋಕೇಶ್ ಮನೆ ಯಾವುದು ಅಂತಂದ್ರೆ ಯಾರಾದರೂ ಹೇಳ್ತಾರೆ.
ಹಾಂ ಹಾಂ, ಅಣ್ಣ ನಿಮ್ಮ ನಂಬರ್ ಹೇಳ್ಬಿಡ್ತೀರಾ?
ಓರಿ ಲೋಕೇಶ್ ಅಂತ ಹೇಳ್ಬೇಕು. 9535 4565 84.
ಹಾಂ ಹಾಂ, ಸರಿ, thanks.
Any time ಓರಿ ಯಾವಾಗಲೂ ಮನೆ ಹತ್ರ ಇದ್ದೇ ಇರ್ತವೆ, ಇದ್ದೇ ಇರ್ತವೆ.
ಇದೇ ಇರ್ತದೆ, ಯಾವಾಗ ಬಂದರೂ ಸಿಗುತ್ತೆ.
ಯಾವಾಗ ಬಂದರೂ ಸಿಗುತ್ತೆ.
ಬಂದವ್ರಿಗೆ ಸ್ವಲ್ಪ ಕಮ್ಮಿ ಮಾಡಿ ಇದು ಮಾಡ್ಕೊಡ್ತೀರಲ್ಲ.
ಹಾಂ, ಬಂದು ಹಾಂ ಹಾಂ ಇದು ಮಾಡ್ಕೊಡ್ತೀವಿ.
ಸರಿ ಅಣ್ಣ, thanks ಅಣ್ಣ.
ಹಾಂ,
ಎಷ್ಟು ತಿಂಗಳು?
3 ತಿಂಗಳು ಮರಿ ಅಣ್ಣ.
3 ತಿಂಗಳು. ಅಂದರೆ ನೋಡೋಕ್ಕೆ ನಾವು ತಗೊಬೇಕು ಅಂತ ಬಂದಿರ್ತೀವಿ, ಗೊತ್ತಿಲ್ಲ ಇರೋರು ಹೆಂಗೆ ಏನು ಏನು ಯಾವ ಥರ ಚೆನ್ನಾಗಿರುತ್ತೆ ಇಲ್ಲ ಆ ಥರ.
ನಮ್ಮ ಮಾಮೂಲಿ ಇದ್ರಲ್ಲಿ ನಮ್ಮ ಬಂಡೂರು ಮರಿಗಣ ಅರ್ಧ ಅಡಿ ಕಾಲು ಬರೋದು. ಈಗ ಗಿಣ್ಣು ಬರುತ್ತಲ್ಲ, ಇದು ಅರ್ಧ ಅಡಿ ಬರುತ್ತಣ್ಣ ನಮ್ಮ ಬಂಡೂರಿಗೆ. ಕುಳ್ಳಕ್ಕಿರುತ್ತೆ ನಮ್ಮ ಬಂಡೂರು.
ಕೊಳ್ಳಕ್ಕೆ
ಎದ ಭುಜ ಅಗಲ ಇರ್ತದೆ.
ಬರೀ 12,000 ಹೇಳ್ತೀರಾ?
ಕಡಿಮೆನಾ?
10,000 10,000 ಬಂದು
10,000 10:30 ಬಂದರೂ ಕೊಡ್ತಾರೆ.
12,000 ಹೇಳ್ತಾರೆ, 10,000 10,500ಕ್ಕೆ ಬಂದರೂ ಕೊಡ್ತಾರಂತೆ. ಅಣ್ಣ ನಿಮ್ಮ ನಂಬರ್?
9148266044.
ಸರಿ, thanks
6 ತಿಂಗಳಾ? ಹಾಂ, ಹೇಳಮ್ಮ ತಿಂಗಳ ಕರೆಕ್ಟಾಗಿ ಅಡ್ರೆಸ್ ಎಲ್ಲ.
ಅಣ್ಣ. ಇವಾಗ ಇದನ್ನು ಮಾರಕ್ಕೆ ತಂದಿದ್ದೀರಾ?
ಹ್ಞೂ, ಇದು ಮರಕ್ಕೆ.
ನೀವು ಇದನ್ನ ಎಷ್ಟು ಹೇಳ್ತಿದ್ದೀರಾ ನೀವು?
18,000.
18,000 ಬಂದರೆ ಪರವಾಗಿಲ್ಲ, ವ್ಯಾಪಾರಕ್ಕೆ ಬಂದರೆ ಕಮ್ಮಿ ಏನೋ ಮಾಡ್ತೀರಾ?
13,000 ಕೇಳ್ತಾ ಇದ್ದೀವಿ, ಕೊಡ್ತಾ ಇಲ್ಲ.
ಕೊಡ್ತಿಲ್ಲ. ಅಣ್ಣ ನಿಮ್ಮದು ಯಾವ ಊರು?
ಒಂದು ಸುಲಿ ಬೆಲೆ.
ಸುಲಿಬೆಲೆ, ಅಲ್ಲಿಂದ ಬಂದಿದ್ದೀರಾ?
ನಿಮ್ದು ಅದೊಂದೇನಾ?
ಎರಡು ನಿಮ್ಮದು. ಅಣ್ಣ ಇದೆಷ್ಟು ಹೇಳ್ತೀರಾ?
40,000.
ಅದು 40,000, ಇದು 18,000. ಬಂದರೆ ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀರಾ? ಅಣ್ಣ ನಿಮ್ಮ ಹೆಸರು? ಇನ್ನೂ ಎಷ್ಟು ದಿವಸವರೆಗೂ ಇರ್ತೀರಾ ನೀವು ಇಲ್ಲಿ?
ಎಷ್ಟು?
ನಾಳೆ ಲಾಸ್ಟು. ಸರಿ
ನಾನು ನಿಮ್ಮ ನಂಬರ್ ಹೇಳ್ಬಿಡ್ತೀರಾ? ಹಾಕೊಂಬೋದ ಯೂಟ್ಯೂಬ್ಗೆ?
ಹಂಗೆ ಹೇಳಿ ಅಲ್ಲಿ.
7619228149.
ಆಯ್ತು, ತೋರಿಸ್ಬಿಡಿ.
అదే. ఏం నొక్కుతున్నావురా?
ಅಣ್ಣ ಕುರಿ ನಿಮ್ಮ ಹತ್ರ ಯಾವ್ಯಾವ ತಳಿ ಸಿಗುತ್ತೆ? ಏನು ನಾಟಿ ಫುಲ್ ನಾಟಿ, ಬನ್ನೂರು.
ನಾಟಿ, ಫುಲ್ ನಾಟಿ ನಮ್ಮದು. ಹ್ಞೂ, ಬನ್ನೂರಿಲ್ಲ ಕಮ್ಮಿನೇನೆ,
ಹಾಂ
ರಾಂಬುಲೆಟು,
ಫುಲ್ ನಾಟಿ.
ಹಾಂ
ಬನ್ನೂರು, ನಾಟಿ, ಅಮೀನ್ಗಢ ಮುನಿ ಎಲ್ಲ, ಬಿಜಾಪುರದು, ಬಗವಡಿದು ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹಾಂ, ಎಲ್ಲ ತಳಿನೂ ಸಿಗುತ್ತೆ ನಿಮ್ಮ ಹತ್ರ. ಕುರಿಗಳು ಎನಿ ಟೈಮ್ ಯಾವಾಗ ಬಂದರೂ
ಎನಿ ಟೈಮು ನಮ್ಮೂರಲ್ಲಿ ನಾಟಿ
ಎನಿ ಟೈಮ್ ಯಾವಾಗ
ಸಿಗುತ್ತಲ್ವಾ?
ಮರಿನೇ ಜಾಸ್ತಿ.
ಬಂದು ಸಿಗುತ್ತೆ. ಕೋಳಿ ಬೇಕಾ ಸಿಗುತ್ತೆ, ಯಾವ್ದು ಬೇಕಾ ಸಿಗುತ್ತೆ ನಮ್ಮ ಹತ್ರ. ಸುಲಿ ಬೆಲೆ ನಮ್ಮದು, ಯಾವಾಗ ಬೇಕಾ ಸಿಗುತ್ತೆ.
ಹಾಂ, ನಮ್ಮ ವಿಡಿಯೋ ನೋಡಿ ಬಂದವರು ಸ್ವಲ್ಪ ಕಮ್ಮಿ ಮಾಡಿ ಕೊಡ್ಬೇಕಣ್ಣ.
ಉದ್ಕಿವಿ ಮ್ಯಾಕೆ ಬೇಕಾ ಸಿಗುತ್ತೆ, ಉದ್ಕಿವಿ ಮ್ಯಾಕೆ ಬೇಕಾ ಸಿಗುತ್ತೆ, ಯಾವ ಬೇಕೆಲ್ಲ ಆಲ್ರೌಂಡ್ ಸಿಗುತ್ತೆ ನಮ್ಮ ಹತ್ರ.
ಹಾಂ ಸರಿ.
ಅವೆರಡು ರೊಮ್ಯಾನ್ಸ್ ಮಾಡ್ತವೆ, ರೊಮ್ಯಾನ್ಸ್ ಮಾಡ್ತವೆ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ.
ಏನ್ ಮಾಡಕ್ಕಾಗಲ್ಲ, ಗಂಡ ಹೆಂಡತಿ ಅಂದ್ಮೇಲೆ ಕಾಮನ್.
ಬ್ರೋ, ಎರಡು ಗಂಡು ಬ್ರೋ ಅವು.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಇಲ್ಲ, ಗಂಡ ಗಂಡ ರೊಮ್ಯಾನ್ಸ್ ಮಾಡ್ಕೊಂಡ್ಲಿ, ಏನ್ ಮಾಡಕ್ಕಾಗಲ್ಲ, ಕಾಲ ಕೆಟ್ಟೋಯ್ತು.